I M for career ಈ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇಲ್ಲಿನ ಸ್ಲೋಗನ್ ಏನು ಅಂದರೆ ಮೈ ಪಾತ್ my future ಅಂತ ಹೇಳಿ. ಇದರಲ್ಲಿ ಇವತ್ತಿನ ದಿನ ನಾವು Infosys Foundation ಅವರು ಸ್ಟೆಮ್ ಸ್ಟಾರ್ ಸ್ಕಾಲರ್ಶಿಪ್ಗೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅದರ ಬಗ್ಗೆ ನಾನು ಹೆಚ್ಚಿನ ವಿವರಗಳನ್ನು ಕೊಡ್ತಾ ಹೋಗ್ತೇನೆ. ವಿಡಿಯೋನ ಕಡೆಯವರೆಗೂ ನೋಡಿ ಹಾಗೂ ಬಹಳ ಮುಖ್ಯವಾಗಿ ಈ ವಿಡಿಯೋನ ಎಲ್ಲರೊಂದಿಗೆ ಹಂಚಿಕೊಳ್ಳಿ. ಹಾಂ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮತ್ತಷ್ಟು ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಈ ವಿಡಿಯೋಗೆ ಕಡೆಯಲ್ಲಿ ಒಂದು ಲೈಕ್ ಬಟನ್ ಕೊಡೋದನ್ನು ಮಾತ್ರ ಮರಿಬೇಡಿ. Infosys Foundation ಬಗ್ಗೆ ಮೊದಲು ತಿಳ್ಕೊಳ್ತಾ ಹೋಗೋಣ. Infosys Foundation non profit organisation ಅಂತ ಇದೆ. ಈ ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಅಲ್ಲಿರುವಂತಹ ಇನ್ಫೋಸಿಸ್ ಅಂದ್ರೆ ಇದರಿಂದ ಇವರೇನು ಕೆಲಸ ಮಾಡ್ತಾರೆ, ಲಾಭಕ್ಕೋಸ್ಕರ ಮಾಡೋದಿಲ್ಲ ಅಂತ ಹೇಳಿ ಅವರು ಹೇಳಿರುವಂಥದ್ದು. ಇಂತಹ ಫೌಂಡೇಶನ್ ಇಂದ ಅದು ಅಂಡರ್ ಪ್ರಿವಿಲೇಜ್ ಸೆಕ್ಷನ್ಸ್ ಆಫ್ ಸೊಸೈಟಿನ ಅಪ್ಲಿಫ್ಟ್ ಮಾಡೋಕ್ಕೋಸ್ಕರ ಇದೆ ಅಂತ ಹೇಳಿ ಅವರು ನಮಗೆ ತಿಳಿಸ್ತಿದ್ದಾರೆ. ಈ ಸ್ಟೆಮ್ ಸ್ಟಾರ್ ಸ್ಕಾಲರ್ಶಿಪ್ಸ್ ಇದೆಯಲ್ಲ, ಇದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ಗೆ ಇರುವಂಥದ್ದು. ಇದು ಯಾರಿಗೆ ಅಂತಂದ್ರೆ ಫೀಮೇಲ್ ಸ್ಟೂಡೆಂಟ್ಸ್, ಗರ್ಲ್ಸ್ ಸ್ಟೂಡೆಂಟ್ಸ್ಗೋಸ್ಕರ. ಹೆಣ್ಮಕ್ಳು ಯಾರ್ಯಾರು ಸ್ಟೆಮ್ ಕೋರ್ಸಸ್ಗೆ ಈ ಸರಿ ಎನ್ರೋಲ್ ಮಾಡ್ಕೊಂಡಿರ್ತಾರೆ ಅವರುಗಳಿಗೆ ಮಾತ್ರ ಇದೆ ಅನ್ನೋದನ್ನ ಅವರು ಸ್ಪಷ್ಟಪಡಿಸ್ತಿದ್ದಾರೆ. ಹಾಗಾದ್ರೆ ಪ್ರಶ್ನೆ ಬರುತ್ತೆ ನಮಗೆ, ಈ ಸ್ಟೆಮ್ ಅನ್ನೋದು ಏನು, ಸ್ಟೆಮ್ ಕೋರ್ಸಸ್ ಅಂದ್ರೆ ಯಾವುದು ಅಂತ ಬನ್ನಿ ತಿಳ್ಕೊಳ್ತಾ ಹೋಗೋಣ. ಸ್ಟೆಮ್ ಕೋರ್ಸಸ್ ಅಂದ್ರೆ ಯಾರ್ಯಾರು under graduation, P U C ಆದ ನಂತರ under graduation science, technology, engineering and mathematics, science, technology, engineering, ಮ್ಯಾಥಮೆಟಿಕ್ಸ್ಗೆ ಈಗ ಸೇರಿರ್ತಾರೆ ಫಸ್ಟ್ ಇಯರ್ಗೆ, ಅವರು ಎಲಿಜಿಬಲ್ ಅನ್ನೋ ಹಾಗೆ ಅವರು ಅದನ್ನು ಹೇಳ್ತಿದ್ದಾರೆ. ಇದು ಸ್ಟೆಮ್ ಕೋರ್ಸಸ್ಗೆ ಜಾಯಿನ್ ಆಗೋದಂತ ಜಾಯಿನ್ ಆಗಿರುವಂಥ ಫಿಮೇಲ್ ಸ್ಟೂಡೆಂಟ್ಸ್ಗಳಿಗೆ. ಲಾಸ್ಟ್ ಡೇಟ್ ಯಾವತ್ತು ಅಂತ ನೋಡಿದ್ರೆ fifteenth September twenty twenty five ಅಂತ ಹೇಳ್ತಾ ಇದ್ದಾರೆ. Fifteen September twenty twenty five ಒಳಗೆ ನೀವು ವೆಬ್ಸೈಟ್ಗೆ ಹೋಗಿ ಅಲ್ಲಿ ನೀವು ಅಪ್ಲಿಕೇಶನ್ಗಳನ್ನು ಹಾಕಲೇಬೇಕಾಗಿರುತ್ತೆ. ಅದೆಲ್ಲದರ ಲಿಂಕ್ ಎಲ್ಲಿ ಸಿಗುತ್ತೆ ಅಂತ ನಾನು ವಿಡಿಯೋನಲ್ಲಿ ಹೇಳ್ತಾ ಹೋಗ್ತಾನೆ, ಕಡೆಯವರೆಗೂ ನೋಡೋದನ್ನು ಮಾತ್ರ ಮರಿಬೇಡಿ. ಎಲಿಜಿಬಿಲಿಟಿಗೆ ಬಂದಾಗ ಅವ್ರು ಹೇಳೋದು ಟ್ವೆಲ್ತ್ ಕ್ಲಾಸ್ ಟ್ವೆಲ್ತ್ ಪಾಸ್ ಆಗಿರಬೇಕು ಹಾಗೂ ಈಗ ಫಸ್ಟ್ ಇಯರ್ಗೆ ಎನ್ರೋಲ್ ಆಗಿರಬೇಕು ಅಂತಾರೆ ಡಿಗ್ರಿಗೆ, ಅಂದರೆ ಸ್ಟೆಮ್ ಡಿಗ್ರಿ ಇದಕ್ಕೆ ಮಾಡ್ತಿರೋ ಅಂಥದ್ದು. ಸೊ ಆ ಕಾಲೇಜ್ಗಳು ನೀವು ಯಾವುದಕ್ಕೆ ಎಂಟ್ರಿ ಆಗ್ತಿದ್ದೀರಿ, ಎಲ್ಲಿ ಈಗ ಓದೋದಕ್ಕೆ ನೀವು ಡಿ ಪಿ ಯು ಸಿ ಆದಮೇಲೆ ಜಾಯ್ನ್ ಆಗಿದ್ದೀರಿ, ಅಲ್ಲಿ ಆ college N I R F ನಲ್ಲಿ ಇರಬೇಕಾಗತ್ತೆ, ಅಕ್ರಿಟೇಷನ್ ಅಂತ ಹೇಳಿ ಎನ್ I R F. ಅದನ್ನು ನೀವು ನಿಮ್ಮ ಕಾಲೇಜ್ನವರು ಕೇಳಿದಾಗ ಗೊತ್ತಾಗತ್ತೆ, is it accredited under, ranked under N I R F ಅಂತ ಹೇಳಿ. ಅದನ್ನು ತಿಳ್ಕೊಂಡು ಅದು ಹಾಗಿದ್ರೆ ಮಾತ್ರ ನೀವು ಅರ್ಜಿಗಳನ್ನು ಸಲ್ಲಿಸೋದಕ್ಕೆ ಅರ್ಹರು ಅನ್ನೋದನ್ನು ತಿಳಿಸ್ತಿದ್ದಾರೆ. ಹಾಗೆ ಮುಂದೆ ಇನ್ನೊಂದು ಕ್ಲಾರಿಫಿಕೇಶನ್ ಕೂಡ ಕೊಡ್ತಾರೆ ಇದಕ್ಕೆ ಸಂಬಂಧಪಟ್ಟಂತೆ. ಯಾವ್ಯಾವ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜು ಮತ್ತು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿಯರು ಅಪ್ಲೈ ಮಾಡ್ತಾರೆ ಅದಕ್ಕೆ, ಆ government engineering college, government medical college N I R F ರ್ಯಾಂಕಿಂಗ್ಗೆ ಬರ್ದಲೇ ಇದ್ರೂ ಪರವಾಗಿಲ್ಲ, ನೀವು ಅರ್ಜಿಗಳನ್ನು ಸಲ್ಲಿಸ್ಬೋದು, ಎಕ್ಸಂಪ್ಷನ್ಸ್ಗಳಿದೆ ಅಂತ ಹೇಳಿ ಕೂಡ ಅವ್ರು ತಿಳಿಸ್ತಿದ್ದಾರೆ. ಹಾಗಾದರೆ ಫ್ಯಾಮಿಲಿ ಇನ್ಕಮ್ ಎಷ್ಟಿರಬೇಕಾಗತ್ತೆ? ಫ್ಯಾಮಿಲಿ ಇನ್ಕಮ್ ಎಂಟು ಲಕ್ಷ, ವರ್ಷಕ್ಕೆ ಎಂಟು ಲಕ್ಷಕ್ಕಿಂತ ಕಡಿಮೆ ಇದ್ದವರು ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಸಾಧ್ಯ ಅನ್ನೋದನ್ನ ಅವರು ತಿಳಿಸ್ತಿದ್ದಾರೆ. ಇದು ಸೆಲೆಕ್ಟ್ ಆದಂಥ ಪ್ರತಿಯೊಬ್ಬ ವಿದ್ಯಾರ್ಥಿನಿಗೂ ವರ್ಷಕ್ಕೆ ಒಂದು ಲಕ್ಷದಂತೆ ನಾಲ್ಕು ವರ್ಷಗಳು ಕೊಡ್ತಾ ಹೋಗ್ತಾರೆ. ಈ ಕೊಡುವಂತಹ ಹಣ ನೀವು ಯಾವುದಕ್ಕೆ ಬಳಸ್ಬೋದು ಅಂದರೆ tuition fees, study materials, living expenses ಅಂತೆಲ್ಲ ಹೇಳ್ತಿದ್ದಾರೆ. ಲಿವಿಂಗ್ ಎಕ್ಸ್ಪೆನ್ಸಸ್ ಅಂದರೆ ನೀವು ಪೋಸ್ಟ್ ಇದು ಪೇಯಿಂಗ್ ಗೆಸ್ಟಲ್ಲೆಲ್ಲ ಇದ್ದರೆ ಅದರ ಎಕ್ಸ್ಪೆನ್ಸಸ್ಗೆ ನೀವು ಬಳಸ್ಕೊಳ್ಬೋದು. ಹಾಗೂ ನಿಮ್ಮ ಸ್ಟಡಿ ಮೆಟೀರಿಯಲ್ಸ್ ಏನಾದ್ರು ಪರ್ಚೇಸ್ ಮಾಡೋದು ಅದು ಇದು ಎಲ್ಲದಕ್ಕೂ ಟ್ಯೂಷನ್ ಫೀಸ್ಗಳಿಗೆಲ್ಲ ಬಳಸ್ಕೊಳ್ಳಿ. ಇದನ್ನು ವರ್ಷಕ್ಕೆ ಒಂದು ಲಕ್ಷದಂತೆ ನಾಲ್ಕು ವರ್ಷಕ್ಕೆ ನಾಲ್ಕು ಲಕ್ಷ ರೂಪಾಯಿ ನಿಮಗೆ ಸಿಗುತ್ತೆ if you are selected ಅನ್ನೋದನ್ನು ಅವರು ತಿಳಿಸ್ತಿದ್ದಾರೆ. ಹಾಗಾದರೆ ನಿಮಗೆ ಬೇಕಾಗೋದೇನು ಅಂತಂದರೆ, ಏನಾದರೂ ಸಮಸ್ಯೆಗಳಿರುತ್ತೆ, ಡೌಟ್ಸ್ಗಳಿರುತ್ತೆ, ನಾನು ಎಲಿಜಿಬಲ್ಲ, ನನ್ನ ಕಾಲೇಜ್ ಎಲಿಜಿಬಲ್ಲ, ನನ್ನ ಕೋರ್ಸ್ ಎಲಿಜಿಬಲ್ಲ, ಈ ಥರದ್ದೆಲ್ಲ ಸಮಸ್ಯೆಗಳು ಬರುತ್ತೆ. ಆಗ ಬಂದಿದ್ದಾಗೇನೆ ನೀವು ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ಆ ಕಾಂಟ್ಯಾಕ್ಟ್ ನಂಬರ್ಗೆ ಬೆಳಗ್ಗೆಯಿಂದ ಸಂಜೆ ಒಳಗೆ ನೀವು ಕರೆ ಮಾಡ್ಬೋದು ಅಂತ ಅವರು ಹೇಳಿದ್ದಾರೆ. ಎಕ್ಸ್ಟೆನ್ಷನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ನೀವು ಕರೆ ಮಾಡಿದ ಕೂಡಲೇ ಅಲ್ಲಿ ಎಕ್ಸ್ಟೆನ್ಷನ್ ನಂಬರ್ ಕೇಳಿದಾಗ ಎಕ್ಸ್ಟೆನ್ಷನ್ ನಂಬರ್ ಕೂಡ ಕೊಡಬೇಕಾಗತ್ತೆ. ಸೊ ಅಲ್ಲಿಗೆ ನೀವು ತಿಳ್ಕೊಳ್ಬೋದಾಗತ್ತೆ. ಇನ್ನೂ ಹೆಚ್ಚಿನ ಮಾಹಿತಿನ ನಿಮಗೆ ವೆಬ್ಸೈಟು ಅದು ಎಲ್ಲದರಲ್ಲಿಂದನೂ ಸಿಗುತ್ತೆ. ಆ ವೆಬ್ಸೈಟ್ ಲಿಂಕ್ಗಳು ಎಲ್ಲಿ ಸಿಗುತ್ತೆ ಅಂತಂದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗಬೇಕಾಗತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಎಲ್ಲ ಲಿಂಕ್ಗಳನ್ನು ಕೊಟ್ಟಿದ್ದೇನೆ. ಲಿಂಕ್ ಓಪನ್ ಮಾಡಿ ಎಲ್ಲವನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ನಂತರ ನೀವು ಅರ್ಹರಿದ್ರೆ ಕೂಡಲೇ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿಯವರೆಗೂ ನೀವು ಇನ್ಫೋಸಿಸ್ ಫೌಂಡೇಶನ್ಗೆ ಸಂಬಂಧಪಟ್ಟಂತೆ ಸ್ಟೆಮ್ ಸ್ಟಾರ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಬಗ್ಗೆ ತಿಳ್ಕೊಂಡ್ರೆ, ಇದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಕಾಡೆಮಿಕ್ ಇಯರ್ಗೆ ಸಂಬಂಧಪಟ್ಟಿರುವಂಥದ್ದು. ಇದು ಹೆಣ್ಮಕ್ಳಿಗೆ ಮಾತ್ರ ಇದೆ. ಹಾಗೂ ಸ್ಟೆಮ್ ಕೋರ್ಸಸ್ಗೆ ಈ ವರ್ಷ ಜಾಯಿನ್ ಆಗಿದ್ದರೆ ಅವರು ಎಲಿಜಿಬಲ್ ಅಂತ ಹೇಳ್ತಿದ್ದಾರೆ. ಕಾಲೇಜು ಎನ್ I R F ರ್ಯಾಂಕಿಂಗಲ್ಲೂ ಕೂಡ ಬರಬೇಕು ಅಂತ ಹೇಳ್ತಿದ್ದಾರೆ. ಗೌರ್ಮೆಂಟ್ ಕಾಲೇಜ್ ಆದರೆ ಬೇಡ ಅನ್ನೋದನ್ನು ಕೂಡ ಅವರು ಹೇಳ್ತಿದ್ದಾರೆ. ಇನ್ನು ಏನಾದರೂ ನಿಮಗೆ ಡೌಟ್ಸ್ಗಳಿದ್ದರೆ ತಿಳ್ಕೊಳ್ಳೋದಕ್ಕೂ ಕಾಂಟ್ಯಾಕ್ಟ್ ನಂಬರ್ಸ್ ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಫಿಫ್ಟೀನ್ತ್ ಸೆಪ್ಟೆಂಬರ್ ಒಳಗೆ ನೀವು ಅರ್ಜಿಗಳನ್ನು ಸಲ್ಲಿಸಲೇಬೇಕಾಗಿರುತ್ತೆ. ನಂತರ ಅವರು ಸ್ಕ್ರೂಟ್ನೈಸ್ ಮಾಡಿ ಯಾರ್ಯಾರು ಎಲಿಜಿಬಲ್ ಇರ್ತಾರೆ, ಯಾಕಂದ್ರೆ ಇನ್ಕಮ್ ಬ್ರ್ಯಾಕೆಟ್ಸ್ ಎಲ್ಲ ನೋಡ್ತಾರೆ, ಯಾರ್ಯಾರು ಎಲಿಜಿಬಲ್ ಇದ್ದೀರಿ ಅವರಿಗೆ ವರ್ಷಕ್ಕೆ ಒಂದು ಲಕ್ಷದಂತೆ ನಾಲ್ಕು ವರ್ಷ ನಿಮ್ಮ ಕೋರ್ಸ್ ಕಂಪ್ಲೀಷನ್ ಫೋರ್ ಇಯರ್ಸ್ ಅಂದರೆ ಫೋರ್ ಇಯರ್ಸ್ವರೆಗೂ ಪ್ರತಿ ವರ್ಷ ಒಂದು ಲಕ್ಷ ಸ್ಕಾಲರ್ಶಿಪ್ ಥರ ಕೊಡ್ತಾರೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಕೂಡಲೇ ಅರ್ಜಿಯನ್ನು ಸಲ್ಲಿಸ್ತಾ ಹೋಗಿ.